Hi, welcome back to Yashu Naik YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವಿಲ್ಲೇ ಸಿರ್ಸಿ ಹತ್ರ ಒಂದು ಜಾಗ ತೊಗೊಂಡಿದ್ದೀವಿ. ಸೊ ಅಲ್ಲಿ ನಮ್ಮದು ಬಾವಿ ಅಗಿಲಿಕ್ಕೆ ಬರ್ತಿದ್ದಾರೆ ಜನ. ಸೊ ಅಲ್ಲಿ ಬಾವಿಗೆ ಅಗಿಯೋಕ್ಕೂ ಮುಂಚೆ ಪೂಜೆ ಮಾಡಬೇಕಂತೆ, ಅದಕ್ಕೆ ಹೋಗ್ತಾ ಇರೋದು. ಈಗ ಜಸ್ಟ್ ಬಂದು ರೀಚ್ ಆದ್ವಿ ನಾವು ನಮ್ಮ ಸೈಟ್ ಹತ್ರ. ನಮ್ಮ ದೊಡ್ಡಮ್ಮ ಬಂದಿದ್ದಾರೆ ಇವತ್ತು. ಸೈಟ್ ಹತ್ರ ಅಗ್ನಿಹೋತ್ರ ಹೋಮ ಮಾಡಬೇಕು ಅಂತ ಹೇಳಿದರು. ಇದು ಪೂರ್ವ ದಿಕ್ಕಲ್ಲಿ ಮಾಡೋದ್ರಿಂದ ನಮಗೆ ಅಭಿವೃದ್ಧಿ ಮತ್ತು ನೆಗೆಟಿವ್ ಎನರ್ಜಿ ಯಾವುದು ಬರಲ್ಲ ಅಂತೆ. ಸೊ ಎಲ್ಲ ಕುಟುಂಬಕ್ಕೆಲ್ಲದು ಒಳ್ಳೆಯದಾಗತ್ತಂತೆ. ಅದಕ್ಕೆ ಇದನ್ನು ಈ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ದೊಡ್ಡಮ್ಮ ಬಂದು ನಮಗೆ ಪೂಜೆ ಎಲ್ಲ ಹೇಳ್ಕೊಡ್ತಾಯಿದ್ರು. ಸೊ ನನ್ನ ತಂಗಿ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ಲು.